ಎಲ್ಲರಿಗೂ ನಮಸ್ಕಾರ, ರಮ್ಯಾ ಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಫೋಟೋಶೂಟ್ ಮಾಡಿಸ್ಕೊತಾ ಇದ್ದೀನಿ, ಮಾಡೆಲ್ ಫೋಟೋಶೂಟ್. ವಿಸಿಟಿಂಗ್ ಕಾರ್ಡ್ ಮಾಡಿಸ್ಬೇಕು ಅಂದ್ಕೊಂಡ್ವಿ. ವಿಸಿಟಿಂಗ್ ಕಾರ್ಡ್ ಮಾಡಿಸೋದಕ್ಕೆ ಮತ್ತು ಮನೆ ಹತ್ರ ಬೋರ್ಡ್ ಹಾಕಬೇಕು, ಬೋರ್ಡ್ ಹಾಕೋದಕ್ಕೆಲ್ಲ ಫೋಟೋಸ್ ಬೇಕು. ಹಾಗಾಗಿ ಫೋಟೋಶೂಟ್ ಮಾಡಿಸ್ಬಿಡೋಣ ಅಂತ. ಈ ಫೋಟೋಶೂಟ್ ಮಾಡಿಸೋದಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದರೆ, ನಾನು ಮುಡಿ ಕೊಡ್ತಾಯಿದ್ದೀನಿ. ಇನ್ನೊಂದು ನಂದು ನಾಲ್ಕನೇ ಮುಡಿ ಇದೆ ಹರಕೆ, ಕುಕ್ಕೆಗೆ ಹೋಗ್ಬೇಕಲ್ವ, ಹಾಗಾಗಿ ಮುಡಿ ಕೊಡಬೇಕು ಅಂತ ಫೋಟೋಶೂಟ್ ಅರ್ಧ ಮಾಡಿಸ್ಕೊತಾ ಇದ್ದೀನಿ. ಹೇರ್ ಸ್ಟೈಲ್ ಚೆನ್ನಾಗಿತ್ತು, ನನಗಿಷ್ಟ ಆಗಿತ್ತು. ಹಂಗಾಗಿ ನಾನು ಇದೊಂದು ನೆನಪಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಇನ್ನು ಮತ್ತೆ ಒನ್ ಇಯರ್ವರೆಗೂ ನನಗೆ ಹೇರ್ಸ್ ಇರಲ್ಲ. ಅಂದರೆ ಇಷ್ಟು ಹೇರ್ಸ್ ಬರಬೇಕು ಅಂತಂದರೆ ಒನ್ ಇಯರ್ ಆದರೂ ಕಾಯಬೇಕು. ಅಂದರೆ ಒಂದು ಎಂಟರಿಂದ ಒಂಬತ್ತು ತಿಂಗಳು, ಏಳು ತಿಂಗಳು ಇಷ್ಟು ಅಷ್ಟರಲ್ಲಿ ಬರುತ್ತೆ ಇಷ್ಟು ಹೇರ್ಸು. ಒನ್ ಅಂದರೆ ಒನ್ ಇಯರ್ ಬೇಕು ಇಷ್ಟು ಚೆನ್ನಾಗಿ ಬರಬೇಕು ಅಂತಂದರೆ. ಹಾಗಾಗಿ ನಾನು ಮತ್ತೆ ಒನ್ ಇಯರ್ವರೆಗೂ ಕಾಯಬೇಕಲ್ಲ ಇಷ್ಟು ಹೇರ್ಸ್ಗೆ ಅಂದ್ಬಿಟ್ಟು, ಹಂಗಾಗಿ ನೆನಪಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಫೋಟೋಶೂಟ್ ಮಾಡಿಸ್ಕೊಳ್ಳೋದು ಮಾಡಿಸ್ಕೊತೀವಿ. ಮೂರು ಜನ ಒಂದೇ ಕಲರು ಕಾಸ್ಟ್ಯೂಮ್ ಹಾಕಿ ಮಾಡಿಸ್ಕೊಂಬಿಡೋಣ ಅಂದ್ಕೊಂಡು ಮಾಡಿಸ್ಕೊತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಪ್ಲ್ಯಾನ್ ಏನಿದ್ದಿದ್ದು ಅಂದರೆ, ಈ ಹೇರ್ ಸ್ಟೈಲ್ಗೆ ಪೊಲೀಸ್ ಡ್ರೆಸ್ ಚೆನ್ನಾಗಿ ಸೂಟ್ ಆಗುತ್ತೆ, ಮಾಲಾಶ್ರೀ ಥರ ಕಾಣ್ತಿದ್ಯಾ, ಕಿರಣ್ ಬೇಡಿ ಥರ ಕಾಣ್ತಿದ್ಯಾ ಅಂತ ಎಲ್ಲ ಹೇಳ್ತಿರೋರು. ಹಂಗಾಗಿ ಒಂದು ಪೋ ಒಂದು ಪೊಲೀಸ್ ಡ್ರೆಸ್ ಹಾಕ್ಸ್ಕೊಂಡು ಕಾಸ್ಟ್ಯೂಮ್ ಹಾಕ್ಕೊಂಡು ಫೋಟೋಶೂಟ್ ಮಾಡಿಸ್ಕೊ ಅಂತ ಪಾಪ ಹೋದ ವರ್ಷನೇ ಹೇಳಿದ್ರು ಅವರು. ಹೋದ ವರ್ಷನೂ ಇಷ್ಟು ಹೇರ್ಸ್ ಇತ್ತು. ಅವ ಅದಾದಮೇಲೆ ನಾನು ಏನೂ ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಕೊಡಲಿಲ್ಲ. ಅಯ್ಯೋ ಬಿಡತ್ತಕ್ಕೆ ಬೇಡ ಅಂತ ಅಂದ್ಬಿಟ್ಟು ನಾನು ಮತ್ತೆ ಮುಡಿ ಕೊಡಬೇಕಲ್ಲ ಅಂದ್ಬಿಟ್ಟು ಹೋಗಿ ಮತ್ತೆ ಮುಡಿ ಕೊಟ್ಟೆ. ಅದಾದಮೇಲೆ ಮತ್ತೆ ಈ ಸರಿ ಏನೋ ಒಂದು ಸ್ವಲ್ಪ ಚೆನ್ನಾಗಿ ಬಂದಿತ್ತು ಹೇರ್ಸು. ಹೋದ ಸರಿಗಿಂತ ಈ ಸರಿ ಚೆನ್ನಾಗಿ ತುಂಬ ಚೆನ್ನಾಗಿತ್ತು, ಕರ್ಲಿಯಾಗಿ ಚೆನ್ನಾಗಿ ಬಂದಿತ್ತು ಹೇರ್ಸು. ಅಂದರೆ ನನ್ನ ಕರ್ಲಿ ಹೇರೇನೆ, ಬಟ್ ಅದೇನೋ ಈ ಸರಿ ಚೆನ್ನಾಗಿ ಬಂದಿತ್ತು ಹೇರ್ಸು. ತುಂಬ ನೈಸಾಗಿ ಒಂಥರ ಸಿಲ್ಕಿಯಾಗಿ ಚೆನ್ನಾಗಿತ್ತು ಹೇರು. ಹಾಗಾಗಿ ನನಗೂ ಏನೋ ಒಂದು ಖುಷಿ ಆಯಿತು. ಹೆಂಗಿದ್ರು ಮೇಕಪ್ ಮೇಕಪ್ ಮತ್ತೆ ನಾನು ಅಪ್ಡೇಟ್ ಆಗಿದ್ದೆ, ಮೇಕಪ್ ಎಲ್ಲ ಚೆನ್ನಾಗಿ ಕಲ್ತಿದ್ನಲ್ಲ ಇನ್ನೂ. ಹಾಗಾಗಿ ಒಂದು ಫೋಟೋಶೂಟ್ ಮಾಡಿಸೇ ಬಿಡೋದ ಅಂದ್ಬಿಟ್ಟು ಪೊಲೀಸ್ ಕಾಸ್ಟ್ಯೂಮ್ ಅಂತೂ ತುಂಬ ಹುಡ್ಕಿದ್ವಿ. ಇದು ಮತ್ತು ಬೇಸಿಗೆ ರಜಕ್ಕೆ ಹೋದಾಗ ಊರಲ್ಲಿ ತೆಗ್ಸ್ಬೇಕು, ತುಮಕೂರಲ್ಲಿ ಅಂದ್ಕೊಂಡ್ವಿ. ಕಾಸ್ಟ್ಯೂಮ್ ಸಿಕ್ತು, ಆದರೆ ಫೋಟೋಗ್ರಾಫರೇ ಸಿಗಲಿಲ್ಲ. ಯಾಕೆಂದರೆ ಮದುವೆ ಸೀಸನ್ ಅಲ್ವಾ, ಯಾರೂ ಅಷ್ಟಾಗಿ ಎಲ್ಲ ಫ್ರೀನೇ ಇರ್ತಿರ್ಲಿಲ್ಲ, ಎಲ್ಲ ಬ್ಯುಸಿನೇ. ಹಾಗಾಗಿ ನಮಗೇನಿಲ್ಲ, ಒಂದು ಹಾಫ್ ಡೇ ಸಿಕ್ಕಿದ್ರೂ ಆಗಿತ್ತು, ನಾವು ಫೋಟೋಶೂಟ್ ಮಾಡಿಸ್ಕೊತಿದ್ವಿ. ಬಟ್ ಅವರು ಯಾರೂ ಫ್ರೀನೇ ಇರಲಿಲ್ಲ. ಕೇಳಿದ್ದಕ್ಕೆ ಎಷ್ಟೊಂದು ಜನ ಫೋಟೋಗ್ರಾಫರ್ ಸಿಗಲಿಲ್ಲ. ಹಾಗಾಗಿ ಬೇಜಾರಾಗೋಯ್ತು. ಮತ್ತು ನಾವು ಮುಡಿ ಕೊಡಬೇಕು, ನಾವು ಹರಕೆ ತೀರ್ಸೋಕೆ ಹೋಗಲೇಬೇಕು, ರ ಆಮೇಲೆ ಸ್ಕೂಲೆಲ್ಲ ಬಂದುಬಿಟ್ರೆ ಸ್ಟಾರ್ಟ್ ಆಗಿಬಿಟ್ರೆ ಮತ್ತು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಯ್ಯೋ ಬಿಡತ್ತಾಗೆ ಅಂದ್ಬಿಟ್ಟು ಬಂದ್ಬಿಟ್ಟೆ. ಕೆ ಆರ್ ನಗರಕ್ಕೆ ಬಂದ್ವಿ ನಾವು. ಅಂದರೆ ಇನ್ನೂ ಫಿಫ್ಟೀನ್ ಡೇಸ್ ಇತ್ತು ರಜಾ ಮುಗಿಯೋದಕ್ಕೆ. ಯಾಕೆ ಅಂದರೆ ಮನೆ ಬೇರೆ ಶಿಫ್ಟ್ ಮಾಡಬೇಕು, ಮನೆ ನೋಡಬೇಕಿತ್ತು. ಹಾಗಾಗಿ ಸ್ವಲ್ಪ ಬೇಗ ಬಂದ್ವಿ ಈ ಸರಿ ಊರಿಂದ.
ಆಮೇಲೆ ಯಾರೋ ಹೇಳಿದ್ರು ಮೈಸೂರಲ್ಲಿ ಕಾಸ್ಟ್ಯೂಮ್ ಸಿಗುತ್ತೆ ಹೋಗಿ ನೋಡಿ ಅಂತ ಅಂದರು. ನೋಡೇ ಬಿಡೋದ ಮೈಸೂರಿಗೆ ಹೋಗಿ ಅಂದ್ಬಿಟ್ಟು ಒಂದಿನ ಮೈಸೂರಿಗೆ ಹೋಗ್ಬಿಟ್ಟು ನೋಡಿದ್ವಿ. ಅಲ್ಲೂ ಕೂಡ ಕಾಸ್ಟ್ಯೂಮ್ ಸಿಗಲಿಲ್ಲ. ಬಟ್ ನಮಗೆ ಗೊತ್ತಿರೋ ಗೊತ್ತಿರಲಿಲ್ಲ, ಯಾರೋ ಗೊತ್ತಿರೋರ ಕಡೆಯಿಂದ ಹೋದ್ವಿ, ಅಲ್ಲಿರುತ್ತೆ ಹೋಗಿ ಅಂದರು. ಬಟ್ ಆ ಶಾಪಲ್ಲೂ ಇರಲಿಲ್ಲ. ಬೇಜಾರಾಗೋಯ್ತು ಅತ್ತಾಗೆ, ಅಯ್ಯೋ ಬಿಡತ್ತಾಗ ಬೇಡವೇ ಬೇಡ, ಮುಂದಿನ ವರ್ಷಕ್ಕೂ ಇದೇ ಇಷ್ಟೇ ಏರ್ಸ್ ಬರುತ್ತಲ್ಲ ಆವಾಗಲೇ ನೋಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನಾನು ಫುಲ್ ಫಿಕ್ಸ್ ಆಗಿಬಿಟ್ಟೆ, ಬೇಡವೇ ಬೇಡ ಅಂತ ಅಂದ್ಬಿಟ್ಟು ಅಷ್ಟು ಆಸೆ ಇಟ್ಕೊಂಡಿದ್ದವಳು ಬಿಟ್ಬಿಟ್ಟೆ, ಅಯ್ಯೋ ಹೋಗತ್ತಾಗೆ ಅಂದ್ಬಿಟ್ಟು. ಆಮೇಲೆ ಮನೆಗೆ ಬಂದು ನಾಳೆ ಬುಕ್ ಆಗಿತ್ತು, ಕುಕ್ಕೆಗೆ ಹೋಗಬೇಕಿತ್ತು, ಧರ್ಮಸ್ಥಳಕ್ಕೆ ಹೋಗಬೇಕಿತ್ತು ನಾಳೆ ನೈಟು. ಇವತ್ತು ಹಿಂದಿನ ದಿನ ನಮ್ಮ ಹಸ್ಬೆಂಡು ಒಂದು ಕೆಲಸ ಮಾಡು, ವೈಟು ಶರ್ಟ್ ಹಾಕ್ಕೊಂಡು, ವೈಟ್ ಬಟನ್ ಶರ್ಟ್ ಇರುತ್ತಲ್ಲ ಆ ಥರದ್ದು ಹಾಕ್ಕೊಂಡು ಜೀನ್ಸ್ ಹಾಕೋ, ಚೆನ್ನಾಗಿ ಬರುತ್ತೆ ಅದೂ, ಅಷ್ಟು ಬರೀ ಅಷ್ಟೇ ಫೋಟೋ ಶೂಟ್ ಮಾಡಿಸ್ಕೊ ಅಂತ ಹೇಳಿದ್ರು. ಅದು ಒಂಥರ ಚೆನ್ನಾಗಿದೆ ಅಲ್ಲ ಐಡಿಯಾ ಅಂದ್ಬಿಟ್ಟು ವೈಟ್ ಶರ್ಟ್ ತೊಗೊಂಡು ಮಾಮೂಲಿ ಜೀನ್ಸಿಗೆ ಮ್ಯಾಚ್ ಮಾಡಿಕೊಂಡು ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಕಾಸ್ಟ್ಯೂಮ್ ಸಿಕ್ತು, ಫೋಟೋಗ್ರಾಫರ್ ಹೆಂಗಪ್ಪ ಮಾಡೋದು ಅಂದ್ಕೊಂಡು ಯೋಚನೆ ಮಾಡ್ತಿದ್ವಿ. ನೋಡೋಣ ಅಂದ್ಬಿಟ್ಟು ಕೆ ಆರ್ ನಗರದಲ್ಲಿ ಒಂದು ಮೂರು ನಾಲ್ಕು ಕಡೆ ವಿಚಾರಿಸಿದ್ವಿ. ಅಂದರೆ ನಮಗೆ ಒಂದೇ ದಿನ ಟೈಮ್ ಇದ್ದಿದ್ದು, ಅದು ನೆಕ್ಸ್ಟ್ ಡೇನೇ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಿತ್ತು. ನೋಡೋಣ ಸಿಕ್ಕಿದ್ರೆ ಸಿಗಲಿ, ವಿಚಾರ್ಸೋಕ್ಕೇನು ಅಂದ್ಬಿಟ್ಟು ಹೋಗುದು ಹೋದ್ವಿ. ಅವರು ನಾಳೆನೇ ಅಂದರೆ ಆಗೋದೇ ಇಲ್ಲ, ನಾ ಯಾರೂ ಫ್ರೀ ಇಲ್ಲ, ನೀವು ಅಟ್ಲೀಸ್ಟ್ ಒಂದು ವಾರ ಮುಂದಾಗಾದರೂ ಹೇಳಿದ್ರೆ ಏನಾದರೂ ವ್ಯವಸ್ಥೆ ಮಾಡ್ತಿದ್ವಿ. ಕ್ಯಾಮ್ರಾಗಳು ಯಾವ ಖಾಲಿ ಇಲ್ಲ, ಎಲ್ಲ ಬಾಡಿಗೆಗೆ ಹೋಗಿದ್ದೆ, ಅಂದರೆ ಶೂಟ್ಗೆ ಹೋಗಿದ್ದೆ, ಹುಡುಗರು ಯಾರೂ ಇಲ್ಲ. ನೀವು ಹೇಳಿದರೆ ಮೊದಲೇ ಹೇಳಿದರೆ ಹುಡುಗರ್ನು ಮತ್ತು ಕ್ಯಾಮ್ರಾನು ಇಟ್ಸ್ಕೊಂಡು ಏನಾದರೂ ಮಾಡ್ಬೋದಿತ್ತು ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಬಿಡತ್ತಾಗೆ ಅಂದ್ಬಿಟ್ಟು. ಬಟ್ ನಾನು ಆಸೆ ಇಟ್ಕೊಂಡು ಹೋಗಿರಲಿಲ್ಲ, ಯಾಕೆಂದರೆ ತುಮಕೂರಲ್ಲಿ ಸಿಗದೇ ಇಲ್ಲದ ಕಾರಣ, ಯಾಕೆಂದರೆ ಇವಾಗ ಮದುವೆ ಸೀಸನ್ ಬೇರೆ ಅಲ್ವಾ, ಹಾಗಾಗಿ ನಾನೇನು ಆಸೆ ಇಟ್ಕೊಂಡಿಲ್ಲ, ಅಯ್ಯೋ ಕೇಳೋದು ಕೇಳೋಣ ಬಿಡು ಅಂದ್ಕೊಂಡು ಹೋದ್ವಿ. ಆಮೇಲೆ ಕೊನೆಗೆ ಲಾಸ್ಟಿಗೆ ಇದೊಂದು ಫೋಟೋಗ್ರಫಿ ಅಂದರೆ ಸ್ಟುಡಿಯೋ ಇತ್ತು, ಇಲ್ಲಿಗೆ ಹೋಗಿರಲಿಲ್ಲ. ಆಮೇಲೆ ನಮ್ಮ ಹಸ್ಬೆಂಡ್ ಇವ್ರು ಗೊತ್ತಿರೋರೆ ಬಾ ಕರ್ಕೊಂಡು ಹೋಗ್ತೀನಿ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಆಮೇಲೆ ಅವರಲ್ಲಿ ಇಲ್ಲ, ಅವತ್ತು ಅವರು ಇಲ್ಲ ಅಂತಲೇ ಹೇಳಿದ್ರು. ಆಮೇಲೆ ನಮಗೆ ಒಂದು ಟೂ ಅವರ್ಸ್ ಆದರೆ ಸಾಕು, ಫುಲ್ಲು ಒನ್ ಡೇ ಎಲ್ಲ ಏನು ಶೂಟ್ ಬೇಡ ನಮಗೆ, ಹಿಂಗೆ ಹಿಂಗೆ ಫೋಟೋ ಆದರೆ ಸಾಕು, ಇಷ್ಟು ಫೋಟೋಸ್ ತಕ್ಕೊಡಿ ಸಾಕು ನಮಗೆ, ಚೆನ್ನಾಗಿ ತಕ್ಕೊಡಿ, ಒಂದು ಟೂ ಅವರ್ಸಲ್ಲಿ ತಕ್ಕೊಟ್ರೆ ಸಾಕು ಅಂತ ಹೇಳಿದ್ರು. ಆಮೇಲೆ ಅವರು ಸರಿ ಸಂಜೆ ಒಂದು ಆರು ಗಂಟೆ ಮೇಲೆ ಬನ್ನಿ, ಅವಾಗ ಫ್ರೀ ಇರ್ತೀವಿ ತಕ್ಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ಸ್ವಲ್ಪ ಸಮಾಧಾನ ಆಯಿತು, ಖುಷಿ ಆಯಿತು. ಸಂಜೆ ಅಲ್ವಾ, ಸರಿ ಆಯಿತು, ಇನ್ನೇನು ಔಟ್ಡೋರ್ ಬೇಡ ಇಂಡೋರಲ್ಲೇ ಮಾಡ್ಸೋದ ಅಂದ್ಬಿಟ್ಟು, ಅಂದರೆ ಸ್ಟುಡಿಯೋನಲ್ಲೇ ಫೋಟೋಶೂಟ್ ಮಾಡಿಸಿದ್ರೆ ಸಾಕು ಅಂದ್ಬಿಟ್ಟು ಅದಕ್ಕೆ ಒಪ್ಕೊಂಡು ಸಂಜೆ ರೆಡಿ ಆಗೋಣ ಅಂದ್ಬಿಟ್ಟು ಹೋದ್ವಿ ಮನೆಗೆ, ಬೇಗ ಬರೋಣ ಅಂತ ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಹೆಂಗೆ ಅಂದರೆ ಅಷ್ಟು ಮಳೆ, ಒಂದು ಸ್ವಲ್ಪ ಹಿಂಗೆ ಒಂದು ಎರಡು ಹೆಜ್ಜೆ ಇಡ್ತೀನಿ ಆಚೆಗೆ ಅಂದ್ರೂ ನೆಂದೋಗ್ಬಿಡ್ತೀವಿ, ಅಷ್ಟು ಜೋರು ಮಳೆ ಅವತ್ತು. ನಾನು ಹಂಗೂ ಎಲ್ಲೋ ದೇವ್ರಿಗೆ ಇಷ್ಟ ಇಲ್ವೇನೋ ನಾನು ಫೋಟೋಶೂಟ್ ಮಾಡಿಸ್ಕೊಳ್ಳೋದು ಅಂತ ಅಂದ್ಕೊಂಡೆ. ಆಮೇಲೆ ನೋಡೋಣ ಅಂದ್ಬಿಟ್ಟು ಹಂಗೆ ಅಷ್ಟೊತ್ತಿಗೆ ನಾನು ರೆಡಿ ಆಗಬೇಕಿತ್ತು. ನಾನು ಸ್ವಲ್ಪ ನ್ಯೂಡಾಗಿ ನ್ಯಾಚುರಲಾಗಿ ಮೇಕಪ್ ಮಾಡಿಕೊಂಡೆ, ಸೆಲ್ಫ್ ಮೇಕಪ್ಪು. ಮೇಕಪ್ ಮಾಡ್ಕೊಂಡಿದ್ದು ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ. ಆಮೇಲೆ ಮೇಕಪ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಮನೆಯಿಂದ ಆಚೆ ಹೋಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಮಳೆ ಕಡಿಮೆ ಆಯಿತು. ಹಿಂಗೆ ಹೋಗ್ಬಿಡೋದ ಅಂದ್ಬಿಟ್ಟು ಕೊಡೆ ಹಿಡ್ಕೊಂಡೆ ಹೋದ್ವಿ ಬೈಕ್ನಲ್ಲಿ ಮೂವರು. ಇನ್ನೇನು ಅಲ್ಲೇ ಅಲ್ವಾ, ಮನೆಯಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಇದ್ದಿದ್ದು. ಬಟ್ ಅವ್ರು ನಮ್ಮನ್ನು ಆರು ಗಂಟೆಗೆ ಬನ್ನಿ ಅಂತ ಹೇಳಿದರು. ಮೋಸ್ಟ್ಲಿ ಆಮೇಲೆ ಎಂಟು ಗಂಟೆ ನಾವು ಹೋಗೋಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು. ಮಳೆ ನಿಲ್ಸ್ಕೊಂಡು ಹೋಗೋಷ್ಟೊತ್ತಿಗೆ ಮೋಸ್ಟ್ಲಿ ಇರಲ್ವೇನೋ ಅಂದ್ಬಿಟ್ಟು ನಾನು ಮೇಕಪ್ ಮಾಡ್ಕೊಂಡು ರೆಡಿಯಾಗಿದೆ ಕೇಳಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿ ಕೇಳಿದ್ಕೆ ಪಾಪ ಅವರು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಪರವಾಗಿಲ್ಲ ಮಳೆ ನಿಂತ ಮೇಲೆ ಬನ್ನಿ ಫೋಟೋಶೂಟ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಹಂಗೆ ಹೇಳಿದ್ದಕ್ಕೆ ಸ್ವಲ್ಪ ಧೈರ್ಯ ಬಂತು. ನಾನೆಲ್ಲಿ ಕ್ಲೋಸ್ ಮಾಡಿಬಿಡ್ತಾರೋ ಅಂಗಡಿನ ಅಂದ್ಕೊಂಡು ಸ್ವಲ್ಪ ಗಾಬರಿ ಆಗಿತ್ತು. ಆಮೇಲೆ ಹೋದ್ವಿ, ಚೆನ್ನಾಗಿ ಫೋಟೋಶೂಟೆಲ್ಲ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಲೇಪನಂತೂ ಒಂದು ಸ್ವಲ್ಪನೂ ಫೋಸಸ್ ಚೆನ್ನಾಗೇ ಕೊಡಲಿಲ್ಲ. ಅವ್ನು ಹಂಗೆ ಒಂದು ಸ್ವಲ್ಪ ಫೋಟೋ ಅಂದರೆ ಬೇರೆ ಟೈಮಲ್ಲೆಲ್ಲ ಚೆನ್ನಾಗೇ ಇರ್ತಾನೆ, ಫೋಟೋ ತೆಗಿಯುವಾಗ ಒಳ್ಳೆ ಹಂಗೆ ಕಪಿ ಕಪಿ ಥರ ಆಡ್ತಾನೆ ಅವನು. ನಂಗೆ ಅದೇ ಬೇಜಾರು. ನಾವು ಎಷ್ಟು ಹೇಳಿದ್ರು ಹಿಂಗೆ ನಿಂತ್ಕೊ ಹಂಗೆ ನಿಂತ್ಕೊ ಅಂದ್ರೂ ತೆಗಿ ನೀಟಾಗಿ ನಿಂತ್ಕೊತಿರ್ಲಿಲ್ಲ, ಚೆನ್ನಾಗಿ ಫೋಸ್ ಕೊಡ್ತಿರ್ಲಿಲ್ಲ, ಸ್ಮೈಲಂತೂ ಮಾಡ್ತಾನೇ ಇರಲಿಲ್ಲ. ನಾವು ಹೆಂಗೋ ಬಂದಂಗೆ ತೆಗೀರಿ ಸರ್, ಅವ್ನು ಹೆಂಗೆ ನಿಂತ್ಕೊತಾನೋ ಹಂಗೆ ತೆಗ್ಸಿ ಅಂತ ಹೇಳ್ಬಿಟ್ಟು ನಾವು ಚಾಕ್ಲೇಟೆಲ್ಲ ತೋರಿಸಿ ಏನೇನೋ ಮಾಡಿದ್ವಿ, ಸರ್ಕಸ್ ಮಾಡಿದ್ವಿ. ಒಂದು ಸ್ವಲ್ಪ ಚೆನ್ನಾಗಿ ಬಂದಿದೆ ಫೋಟೋಸೆಲ್ಲ ಅವನದು. ಆಮೇಲೆ ನಾನು ನಮ್ಮ ಹಸ್ಬೆಂಡು ಇಬ್ಬರು ಜೋಡಿ ಮೇಲೆ ಫೋಟೋ ತೆಗ್ಸ್ಕೊಂಡ್ವಿ, ಅದನ್ನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಹೋದ ಸರಿ ಏನಾಗಿತ್ತು ಅಂದರೆ ಮೇಕಪ್ ಕ್ಲಾಸ್ಗೆಲ್ಲ ಹೋಗಿದ್ನಲ್ಲ ಹೋದ ಸರಿ, ಪಾಸ್ಪೋರ್ಟ್ ಸೈಜೇ ಫೋಟೋ ಇಲ್ಲ ನನ್ನ ಹತ್ರ, ಇದಾವೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ, ಬಟ್ ಇಲ್ಲ, ನಾನು ಹೋಗಿ ಮುಡಿ ಕೊಟ್ಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರು ಫೋಟೋಗಳೇ ಇಲ್ಲ. ಅದ್ಯಾವುದೋ ನಮ್ಮ ಅಣ್ಣನ ಮದುವೆದೇ ಒಂದು ಸಿಂಗಲ್ದು ಫೋಟೋ ಇತ್ತು, ಅದನ್ನೇ ತಗೊಂಡೋಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಮಾಡಿಸ್ಕೊಂಡು ಇವ್ರ ಹತ್ರನೇ ಮಾಡಿಸ್ಕೊಂಡಿದ್ದು. ಅದನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಮಾಡಿಸ್ಕೊಂಡೋಗಿ ಅಲ್ಲಿ ಸರ್ಟಿಫಿಕೇಟ್ಗೆ ಅಂತ ಕೊಟ್ಟೆ. ಅವರು ಇದರಲ್ಲೆಲ್ಲ ಜ್ಯುವೆಲರಿ ಹಾಕ್ಕೊಂಡು ಅಷ್ಟೊಂದು ಗ್ರ್ಯಾಂಡಾಗಿ ರೆಡಿಯಾಗಿದ್ದೀರಾ, ಸಿಂಪಲ್ ಫೋಟೋಸ್ ಇಲ್ವಾ ಅಂತ ನಮ್ಮ ಮ್ಯಾಮ್ ಕೇಳಿದ್ರು. ನಾನು ಹಂಗೂ ಇಲ್ಲ ಮೇಡಮ್ ಇದೆ, ಇವಾಗೇನ ತೆಗ್ಸ್ಬೇಕು ಅಂದರೆ ನೋಡಿ ಏರ್ಸೇ ಇಲ್ಲ ಕೂದಲು, ಚೆನ್ನಾಗಿ ಕಾಣಲ್ಲ ತೆಗ್ಸಿದ್ರೆ, ಇನ್ನದು ಸರ್ಟಿಫಿಕೇಟಲ್ಲಿ ಎಷ್ಟು ವರ್ಷ ಬೇಕಾದರೂ ಇರುತ್ತೆ ಅದು ಫೋಟೋ, ಅದು ಹಾಗೆ ಉಳ್ಕೊಂಬಿಡುತ್ತೆ. ಈ ಥರ ಹೇರ್ ಸ್ಟೈಲಲ್ಲಿ ಫೋಟೋಸ್ ತೆಗೆಸ್ಕೊಂಡ್ರೆ ಬೇಡ ಮೇಡಮ್ ಇದನ್ನೇ ಹಾಕಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಆಮೇಲೆ ಹಾಕ್ಕೊಟ್ರು. ಅದಕ್ಕೆ ಅದೊಂದು ನೆನಪಿಗೆ ಬಂತು, ಇನ್ನು ಮತ್ತೆ ನಾನು ಮುಡಿ ಕೊಟ್ಬಿಟ್ರೆ ಇನ್ನು ಒನ್ ಇಯರ್ವರೆಗೂ ನನಗೆ ಫೋಟೋಸ್ ಇರಲ್ಲ ಅಂದ್ಬಿಟ್ಟು ಹಾಗೆ ಇವ್ರಿಗೆ ಹೇಳಿದ್ವಿ, ನಾವು ನಮಗೆ ಫೋಟೋಸ್ ಬೇಕು, ಲೇಪನ್ಗೂ ಅಷ್ಟೇ ಹೇರ್ಸ್ ಇರೋದ್ರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲೇಪನ್ಗೂ ಕೂಡ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಇದರಲ್ಲೇ ತೆಗ್ಸಿದ್ವಿ. ನಾನು ಇದೇ ಡ್ರೆಸ್ಸಲ್ಲೇ ತೆಗ್ಸ್ಕೊಂಬಿಟ್ಟೆ. ಒಂದಷ್ಟು ಫೋಟೋಸು ತೆಗ್ಸ್ಕೊಂಡು ಮಡಿಕೊಂಬಿಡೋಣ, ಏನಕ್ಕಾದ್ರೂ ಬೇಕಾಗುತ್ತೆ, ಇನ್ನು ಒನ್ ಇಯರ್ವರೆಗೂ ಫೋಟೋಸು ಮಾತೇ ಇಲ್ಲ ಬಿಡಿ ಇನ್ನು ಅಂದ್ಬಿಟ್ಟು. ಅಲ್ಲ, ಇದೊಂದು ತಲೇಲಿ ಇರಲಿಲ್ಲ ಮುಡಿ ಕೊಡುವಾಗ. ಮುಡಿ ಕೊಡೋದಕ್ಕೂ ಮೊದಲು ಯಾರೇ ಆಗಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಖಾಲಿ ಆಗಿದ್ದರೆ ಮೊದಲೇ ಫೋಟೋಸೆಲ್ಲ ತೆಗ್ಸಿಟ್ಕೊಂಡು ಅದಾದಮೇಲೆ ಮುಡಿ ಕೊಟ್ಬಿಡಿ, ಇಲ್ಲಾಂದರೆ ಒನ್ ಇಯರ್ವರೆಗೂ ಹೇರ್ಸ್ ಬೇಕು ಅಂದರೂ ಸಿಗಲ್ಲ. ಹುಡುಗರುಗಳ್ಗಾದರೆ ಏನೊಂದು ಐದಾರು ತಿಂಗಳಷ್ಟೊತ್ತಿಗೆ ಹೇರ್ಸ್ ಬರುತ್ತೆ, ಅವರಾದರೆ ಅಷ್ಟರಲ್ಲೇ ಫೋಟೋಸ್ ತೆಗ್ಸ್ಕೊಬೋದು. ಬಟ್ ಹೆಣ್ಮಕ್ಳಿಗಾದರೆ ಒನ್ ಇಯರ್ ಕಾಯಲೇಬೇಕು ಅಷ್ಟು ಹೇರ್ಸ್ ಬರಬೇಕು ಅಂದರೆ. ಹಾಗಾಗಿ ಯಾರೇ ಮುಡಿ ಕೊಡ್ತೀನಿ ಅಂತ ಅಂದರೂ ಮೊದಲೇ ಹೇರ್ಸ್ ಎಲ್ಲ ಇದ್ದಾಗಲೇ ನೀವು ಮುಡಿ ಕೊಡೋದಕ್ಕೂ ಮೊದಲೇ ಫೋಟೋಸ್ ತೆಗ್ಸಿ ಮಡಿಕೊಂಬಿಡಿ. ಏಕೆಂದರೆ ಹೆಂಗಾದ್ರೂ ಕೊಡೋದಕ್ಕೆ ಬೇಕೇ ಬೇಕಾಗುತ್ತೆ, ಮನೆಯಲ್ಲಿ ಫೋಟೋಸ್ ಇರಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋಸು.
ತುಂಬ ಮಾತಾಡಿ ತುಂಬ ಕೊರಿತಾ ಇದ್ದೀನಿ ಅನಿಸುತ್ತೆ, ಸೊ ಬೇಜಾರು ಮಾಡ್ಕೊಂಬೇಡಿ, ನಾನು ಇರೋದು ಹೇಳಿದೆ.
ಫೋಟೋಗ್ರಫಿ ಮಾಡಿಸುವಾಗ ತುಂಬಾ ಕಷ್ಟ ಆಯಿತು. ನಾ ಸೊ ಆ ಕಷ್ಟನೆಲ್ಲ ನಿಮ್ಗೆ ಹೇಳ್ಕೊಂಡೆ, ಏನೇನೆಲ್ಲ ಪ್ರಾಬ್ಲಮ್ಸ್ ಆಯಿತು ಅಂತ. ಹಾಗೆ ಹೋದ ವರ್ಷ ಮತ್ತು ನಾನು ಈಗ ಆಲ್ರೆಡಿ ಮೂರು ಅಂದರೆ ಮೂರು ಸರಿ ನಾನು ಮುಡಿ ಕೊಟ್ಟಿದ್ದರಿಂದ ಆ ಟೈಮಲ್ಲಿ ನಂಗೆ ನೆನಪಿಗೆ ಬರಲಿಲ್ಲ. ಪಾಸ್ಪೋರ್ಟ್ ಸೈಜ್ ಫೋಟೋ ನನ್ನ ಹತ್ರ ಇಲ್ಲ, ತೆಗ್ಸ್ಕೊಬೇಕು, ಆಮೇಲೆ ಏನಾದರೂ ಬೇಕಾದರೆ ಏನು ಮಾಡಬೇಕು ಅನ್ನೋದು ನಂಗೆ ಅದು ಹೊಳಿಲೇ ಇಲ್ಲ. ನಾನು ಯಾವಾಗ ಮೇಕಪ್ ಕ್ಲಾಸಿಗೆ ಸೇರಿಕೊಂಡು ಆವಾಗಲೇ ಗೊತ್ತಾಗಿದ್ದು, ಹೌದಲ್ವ ಇದ್ಯಾಕೆ ನನಗೆ ಹೊಳಿಲಿಲ್ಲ, ಅಯ್ಯೋ ಮೊದಲೇ ತೆಗ್ಸಿಟ್ಕೊಬೇಕಿತ್ತಲ್ಲ ಅಂತ ಅನಿಸು. ಅದಕ್ಕೆ ಈ ಸರಿ ಜ್ಞಾಪಿಸ್ಕೊಂಡು ನಾಳೆ ಹೋಗಿ ಕೊಡಬೇಕು. ಇವತ್ತಿನ ದಿನ ನೋಡಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದೀನಿ. ಯಾಕೆಂದರೆ ಏಟು ಬಿದ್ದಾಗಲೇ ಗೊತ್ತಾಗೋದು, ಅಯ್ಯೋ ನೆಕ್ಸ್ಟ್ ಆ ಥರ ಇನ್ನೊಂದು ಸರಿ ಆ ತಪ್ಪು ಮಾಡಬಾರ್ದು ಅಂತ.
ಅದಕ್ಕೆ ಈ ಸರಿ ಇಷ್ಟು ಕಷ್ಟಪಟ್ಟು ಫೋಟೋಶೂಟ್ ಮಾಡಿಸ್ಕೊಂಡಿರೋದು ಬೇಕೇ ಬೇಕು ಅಂದ್ಬಿಟ್ಟು.
ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತ ನಾವಿನ್ನೂ ನೋಡೇ ಇಲ್ಲ, ಇಸ್ಕೊಂಡೇ ಬಂದಿಲ್ಲ ನಾವು. ಫೋಟೋಶೂಟ್ ಆದಮೇಲೆ ಫೋಟೋಗ್ರಾಫರು ಸ್ಟುಡಿಯೋ ಕಡೆ ನಾವು ತಿರುಗೇ ನೋಡಿಲ್ಲ. ಏಕೆಂದರೆ ಕುಕ್ಕೆಗೆ ಹೋಗಿ ಬಂದಮೇಲೆ ನಾವು ಮನೆ ಶಿಫ್ಟ್ ಮಾಡೋದೇ ಆಯಿತು. ಹಾಗಾಗಿ ಅದೇ ವಾರ ಹದಿನೈದು ದಿನ ಆಗೋಯಿತು ಕೆಲಸ ಎಲ್ಲ, ಹಾಗಾಗಿ ಹೋಗೋಕ್ಕೆ ಆಗಿಲ್ಲ. ಅದಾದಮೇಲೆ ಸ್ಕೂಲು ಮತ್ತು ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು. ನಮ್ಮ ಹಸ್ಬೆಂಡ್ ಫ್ರೀನೇ ಇಲ್ಲ ಅವರೂ. ಇನ್ನೊಂದು ಟೂ ಡೇಸು ಹೋಗಿ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡ್ಕೊಬೇಕು, ಹೋಗ್ತೀವಿ.
ಅದಾದ ಹಿಂದೆ ನೋಡ, ಹಿಂದೆ ನೋಡ, ಹಂಗೇನೆ ಜಸ್ಟ್ ಹಂಗೆ ನೋಡು ನೋಡಿ.
ಲೈಟಾಗಿ ಕೊಡಿ. ಓಕೆ, ಸ್ವಿಚ್ ಆಫ್ ಇರಲಿ. ಓಕೆ, ಚೆನ್ನಾಗಿ ಹಾಗೆ ಸ್ಮೈಲ್ ಮಾಡಿ, ಸ್ಮೈಲ್ ಜೋರಾಗಿ ಸ್ಮೈಲ್ ಹಾಗೆ. ಎಸ್, ಹಾಗೆ. ಹಾಂ ಮೇಡಮ್, ಸೇಮ್ ಹಂಗೇನೆ ಕಾಲ್
ಇದೆ ಇದರಲ್ಲಿ.
ಕೈ ಆ ಮಧ್ಯೆ ಕೊಡ್ಕೊಂಡು ಸ್ಮೈಲ್ ಮಾಡಿ. ಹಾಂ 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 ನಿಂತ್ಕೊಬಿಡಿ ಮೇಡಮ್, ನಿಂತ್ಕೊಳ್ಳಿ. ಕೊಡಿ ಕೊಡಿ, ಫೇಸ್ ಈ ಕಡೆ ಕೊಡಿ. ಹಾಂ, ಫೇಸ್ ಈ ಕಡೆ ಇರಲಿ. ಹಾಂ, ಸರ್ ಸರ್ ಬೆಂಡ್ ಮಾಡಿ ಸ್ಟೆಪ್ ಲೆಫ್ಟ್ ಓಕೆ ಓಕೆ ಸ್ಮೈಲ್.
ನಾನು
ಓಕೆ, ಹಾಗೆ ಹಾಗೆ
ಯಾಕೆ
ಸ್ಟ್ರೈಟ್ ನಿಂತ್ಕೊಳ್ಳಿ, ಸ್ಟ್ರೈಟ್ ನಿಂತ್ಕೊಳ್ಳಿ ಸ್ವಲ್ಪ.
ಕಂತೀನಿ?
ಫೇಸ್ ಫೇಸ್ ಕಡೆ ನೋಡಿ, ಈಗ ಒಂಚೂರು ಅಷ್ಟು ಸ್ವಲ್ಪ ಡೌನ್ ಇರಲಿ. ಹಾಗೆ ನೋಡಿ. ನೋಡಿ ಮೇಡಮ್, ಸ್ಪೆಕ್ಸ್ ಹಾಕಿ, ಸ್ಪೆಕ್ಸ್ ಇಲ್ಲ ಹಾಕೊಳ್ಳಿ ಮೇಡಮ್. ಹಾಗೆ ಹಾಗೆ ನೋಡಿ. ಅದು ಜಿಪ್ಪಲ್ಲಿ ಹಾಕ್ಕೊಂಡು ಹಾಕೊಂಡು ಕೈ ಮಾಡಿ ಎರಡು ಕಡೆ. ಹಾಗೆ ಮಾಡಿ, ಕೂತ್ಕೊಳ್ಳಿ, ಕ್ಲೋಸ್ ಮಾಡಿ. ಅಲ್ಲಿ ನೋಡಿ ಆ ಕಡೆ. ಹಾಂ, ಸರಿ. ಮೇಡಮ್,
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.
Bye bye.
ಹೇಳುತ್ತಾ?